ಕರ್ತನಿಗೆ ಸುದ್ದಿಗಳು, ನಿಮ್ಮೆಲ್ಲರಿಗೂ ಸುದ್ದಿಗಳು. ಚೆನ್ನಾಗಿದ್ದೀರಪ್ಪ? ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಕರ್ತನು ಪರಿಶುದ್ಧನು, ಪರಿಶುದ್ಧನು. ನಿಮ್ಮನ್ನು ಕೂಡ ಪರಿಶುದ್ಧವಾಗಿ ಜೀವಿಸಬೇಕಂತ ಸಾಮರ್ಥ್ಯ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ. ಅದರ ಪ್ರಕಾರ ಜೀವಿಸಿರಿ. ಈಗ ಅಬ್ರಹಾಮನು ಆದಿಕಾಂಡದಲ್ಲಿ ಧ್ಯಾನ ಮಾಡ್ತಾ ಇದ್ದೀವಿ. ಅಬ್ರಹಾಮನು ಹನ್ನೆರಡನೇ ಅಧ್ಯಾಯ ಒಂದನೇ ವಚನ, ಅಬ್ರಹಾಮ, ನೀನು ನಿಮ್ಮ ಬಂಧುಗಳ, ನಿಮ್ಮ ಬೀಗರು, ನಿಮ್ಮ ಮನೆಯಿಂದ ಹೊರಡು ಸೇವೆಗೆ ಹೋಗ್ಬೇಕು. ಸೇವೆಯಲ್ಲಿ ನೀನು ಬಲಗೊಳ್ಬೇಕು. ನಾನು ದೇವರಂತ ನಿರ್ಮಿಸಬೇಕು. ಸೃಷ್ಟಿಕರ್ತನಾದ ದೇವರು ಯೆಹೋವ ದೇವರಂತಂದು ಹೇಳ್ಬೇಕು ಅಂತ ಯೇಸಪ್ಪ ಹೇಳಿದ್ದಾನೆ, ಯೆಹೋವ ಹೇಳಿದ್ದಾನೆ. ಆಗ ಯೇಸಪ್ಪ ಹೇಳಿದ ಪ್ರಕಾರ ಅಬ್ರಹಾಮನು ತಂದೆ ತೀರ್ಕೊಂಡ್ಮೇಲೆ ಸುವಾರ್ತೆಗಂತ ಪ್ರಯಾಣ ಮಾಡ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಸುವಾರ್ತೆ ಹೋಗ್ತಾ ಇದ್ದಾನೆ. ಸುವಾರ್ತೆಯಲ್ಲಿ ಎಷ್ಟು ಶ್ರಮೆ, ಬಾಧೆ, ಅನುಭವ, ಫೈನಾನ್ಸ್ ವಿಷಯ, ಹಣ ಇಲ್ಲದ ಸಮಸ್ಯೆ, ಆ ಬಿರುಗಾಳಿಗೆ ಬೇಸಿಗೆಗಾಲ ಅಲ್ಲ, ಹನ್ನೆರಡು ಗಂಟೆ ಆಯ್ತಂದ್ರೆ ಕುರಿಗಳು ಸತ್ತು ಹೋಗ್ತಾ ಇದೆ ಹಿಂಡಿನಲ್ಲಿ. ಅದನ್ನ ಕಾಯುವ ಮನುಷ್ಯರು, ದಾಸಿ ದಾಸರು ಕೂಡ ಒಬ್ರು ಇಬ್ರು ಸತ್ತೋಗ್ಬಿಟ್ಟಿದಾಗ ನಿರಾಶೆ. ಏನೋ ಅಬ್ರಹಾಮ ಅಂತ ಅನ್ನೋಕ್ ಬರಲ್ಲ. ಅವ್ರ ದಾಸರು, ನೀನು ಹೇಳಿದಾಗೆ ನಾವು ಕೇಳ್ತೀವಿ. ವಿಧೇಯತೆ. ಅಬ್ರಹಾಮನು ನಿರಾಶೆ ಪಡ್ತಾ ಇದ್ದಾನೆ. ದೇವರನ್ನು ನೋಡಿದ ತಕ್ಷಣ ಕಣ್ಣೀರು ಸುರಿಸ್ತಾ ಇದ್ದಾನೆ. ಯಾಕೆ ಕರೆದಿಪ್ಪ ಇಂಥ ಬಾಧೆ ಯಾಕೆ ಅನುಭವಿಸಬೇಕು ಅನುಭವಿಸಬೇಕು ಅಂತ? ಸೇವಕನಾಗಿ ನಾನು ದೇವರ ಸೇವಕನಲ್ಲ, ಸೃಷ್ಟಿಕರ್ತನಾಗಿ ದೇವರಲ್ಲ, ಚೆನ್ನಾಗಿ ಮಾಡ್ತಾ ಇರ್ತೀಯಲ್ಲ, ಎಷ್ಟು ಉಸುರಿಗಬೇಕು, ಯಾಕೆ ಇದಂತ ಅಳುತ್ತಾ ಇದ್ದಾನೆ.
ಅಳ್ತಾ ಇದ್ದಾಗ ಅಬ್ರಹಾಮ, ಸ್ವಲ್ಪ ದಿನ ಹೋದ ಮೇಲೆ ನಿನ್ನ ಮಗನನ್ನು ಕೊಡ್ತೀಯ? ಕೊಡ್ತೀನಿ ತಂದೆ, ಒಂದಾನೊಂದು ಮಗವನ್ನು ಕೊಡ್ತೀನಿ ಅಂತ ಒರಿಯಾಕು ಬೆಟ್ಟದ ಮೇಲೆ ಹೋಗಿ ಕೈಕಾಲು ಕಟ್ಟಿ ಒಂದೇ ಸಲ ಹೊಡೆಯೋಕೆ ಅಬ್ರಹಾಮ, ತಡಿ, ನಿನ್ನ ಮಗ ಅಲ್ಲ ನನ್ನ ಮಗನ ಕೊಡ್ತೀನಿ, ನೀನು ನಿನ್ನ ಮಗನ ಬಿಚ್ಚಿಬಿಡು, ಕೈ ಬಿಚ್ಚಿಬಿಡು ಅಂತ ಸ್ವರ ಬಂದಿದೆ. ಇಂದಿನ ದಿವಸ ಸ್ವರ ಕೇಳಿಸ್ತಾ ಇದ್ದೀರಾ? ದೇವರ ಮಾತು ಕೇಳ್ತಾ ಇದೆಯಾ ನಿಮಗೆ? ದೇವರ ಮಾತಿನಿಂದ ನೀವು ಮುಂದಕ್ಕೆ ಹೋಗ್ತಾ ಇದ್ದೀರಾ? ಸಭೆಯಲ್ಲಿ ನೀವು ಮಾತಾಡ್ತಾ ಇದ್ದೀರಾ? ಪ್ರತ್ಯಕ್ಷತನಾಗುತ್ತಾ ಇದ್ದಾನ ದೇವರು? ಈಗ ಪೇತರು ಸಮುದ್ರದ ಮೇಲೆ ನಾಲ್ಕು ಗಂಟೆ ಹೋಗ್ತಾ ಇದ್ದಾನೆ. ಯೇಸು ಕರ್ತನು ಬಂದು ದೋಣಿಯಲ್ಲಿ ಅಡಗಿಟ್ಟಿದ್ದಾನೆ. ಭೂತ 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 ಭೂತ. ಏ, ನಾನು ಭೂತ ಅಲ್ಲೋ, ನಾನು ಏಸಪ್ಪ. ಆದ್ರೆ ನೀನು ಏಸಪ್ಪ ಆದ್ರೆ ಒಂದು ಬೆಟ್ಟಿಂಗು, ನನ್ನನ್ನು ಕೂಡ ಈ ಸಮುದ್ರ ಮೇಲೆ ನಡೆಸು, ಅದೇ ಬಾರಪ್ಪ. ಪೇತರು ಏನ್ ಮಾಡ್ತಾ ಇದ್ದಾನೆ? ನಡ್ತಾ ಇದ್ದಾನೆ, ಸಮುದ್ರದ ಮೇಲೆ ನಡೀತಾ ಇದ್ದಾನೆ, ಒಂದೊಂದು ಅಲೆಗಳ ಮೇಲೆ ನಡೀತಾ ಇದ್ದಾನೆ, ನಡೀತಾ ಇದ್ದಾನೆ, ನಡೀತಾ ಇದ್ದಾನೆ, ನಡೀತಾ ಇದ್ದಾನೆ. ಸ್ವಲ್ಪ ದೂರ ಹೋದ್ಮೇಲೆ ನಾನು ಸಮುದ್ರದ ಮೇಲೆ ನಡೀತಾ ಇದ್ದೀನಿ ಅಂತಂದು ಒಂದೇ ನೋಡಿ, ನಾನು ಲೋಕದ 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 ಮೇಲೆ ನೋಡಿದ ಮುಳುಗಿದ. ಏ, ನಾನು ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಏಸಪ್ಪ ಮೇಲಕ್ಕೆ ಹೇಳ್ಕೊಂಡಿದ್ದಾನೆ. ಲೋಕವನ್ನು ನೋಡಿದಾಗ ನಾವು ಮುಳುಗಿ ಬಿಡ್ತೀವಿ. ದೇವರ ಸೇವೆಯಲ್ಲಿ ನಾವು ನಡೆದಾಗ ಅದೇ ಪೇತರನ್ನ ಮೂರು ದಿನದಲ್ಲಿ ಪೇತರು ಸುಳ್ಳು ಹೇಳ್ತೀಯ ಅಂದ್ರೆ ನಾನು ಸುಳ್ಳು ಹೇಳಪ್ಪ, ಏ ಎಲ್ಲರೂ ಸುಳ್ಳು ಸುಳ್ಳು ಹೇಳ್ತಾರೆ, ನಾನು ಮಾತ್ರ ಸುಳ್ಳು ಹೇಳೋಲ್ಲ, ನಾನು ಎಲ್ಲ ಬಿಟ್ಟು ನಾನು ಏಸಪ್ಪನಾಗಿ ನಡೀತಿದ್ದೇನೆ, ನಾನು ಅದ್ಭುತಗಳು ನೋಡಿದ್ದೀನಿ, ಆಶ್ಚರ್ಯಕಾರಿಗಳು ಬರ್ ಆದ್ರೆ ಏನಿಲ್ಲಪ್ಪ, ನೀನು ಕೋಳಿ ಕೂಯುವುದರಲ್ಲೇ ನಾನು ಯಾರು ಗೊತ್ತಿಲ್ಲ ಅಂತ ಹೇಳ್ತೀಯ ಅಂದ್ರೆ, ಅಲ್ಲ ನಾನು ಹೇಳಕ್ಕಾಗಲ್ಲ ಅಂದ್ರೆ ಸರಿ ನೋಡೋಣ.
ಆರು ಏಳು ಗಂಟೆ ಆಯಿತು. ನಾನು ಯೇಸು ಅಂದ್ರೆ ಯಾರು ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ವೈಕೊಂತ ಇದ್ದಾನೆ. ಹೋಗ್ಲಿ, ಈಗ ಪೇತೇರು ನೋಡಿ. ಪೇತೇರಿಗೆ ಪರಿಶುದ್ಧಾತ್ಮ ಶಕ್ತಿ ತುಂಬಿ ಸ್ವರ ಏನು ಹೇಳ್ತಾ ಇದ್ದಾನೆ? ಮತ್ತಾಯ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ, ಪೇತರು ಈ ಬಂಡೆ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು, ಪಾತಾಳ ಲೋಕದ ಬಲವು ಅದನ್ನು ಸೇರಲಾರದು, ಪರಲೋಕ ರಾಜ್ಯದು ನಿಮ್ಮ ಕೈಗೆ ಬೀಗ ಕೈ ಕೊಡ್ತೀನಿ, ನಿಮ್ಮ ಕೈ ಬೀಗ ಕೈ ಕೊಡ್ತೀನಿ. ನೀನೇನ್ ಶೂ ಶೂರಾಗಿರು, ಧೈರ್ಯವಾಗಿರು. ಧೈರ್ಯವಾಗಿದ್ರೆ ನೀನು ಪಾತಾಳ ಲೋಕ ಬಿಗಿದ ಕೈ ನಿನಗೆ ಕೊಡ್ತೀನಿ. ಪಾತ ಪಾತಾಳ ಲೋಕ ಬೀಗದ ಕೈ ಕೊಡೋದೇನಪ್ಪ, ಸತ್ತರೆಲ್ಲ ನರಕಕ್ಕೆ ಹೋಗ್ತಾ ಇದ್ದಾರಲ್ಲ. ಏ ಅದು ಒಂದು ಮರ್ಮ, ನಾನು ನಿಮ್ಗೆ ಹೇಳ್ತೇನೆ ನೋಡು. ಯೇಸು ಕ್ರಿಸ್ತ ನಾಮದಲ್ಲಿ ಸಭೆಯಲ್ಲಿ ಸಭೆಯಲ್ಲಿರುವವರಿಗೆ ಶ್ರಮೆ ಅಂತಿದೆಲ್ಲ, ಯಾರನ್ನು ದೇವರು ನರಕಕ್ಕೆ ಕಳಿಸೋದಕ್ಕೆ ಒಪ್ಕೊಳ್ಳಲ್ಲ. ಪಾತ ಪಾತಾಳ ಲೋಕದ ಬಾಗಿಲು ಹಾಕ್ಬಿಡಿಲ್ಲ, ಮುಚ್ಚು, ನರಕದ ಬಾಗಿಲು ಮುಚ್ಚು, ಬೀಗದ ಕೈ ನನ್ನ ಹತ್ರ ಇದೆ, ಮುಚ್ಚು ನಾನು. ಯಾಕೆ ಅಲ್ಲಿ ಅಬ್ರಹಾಮನ ಕಳಿಸಿದ್ದಾನೆ, ಸೇವೆ ಮಾಡ್ತಾ ಇದ್ದಾನೆ. ಐಗುಪ್ತ ಹೋಗಿದ್ದಾನೆ, ತಂಗಿ ಅಂತಂದು ಹೇಳಿದ್ದಾನೆ, ಸುಳ್ಳು. ಸೇವೆಯಲ್ಲಿ ಎಷ್ಟು ಸೋಲುಗಾರ್ಥ, ಸೋಲು, ವಿಜಯ ವಿಜಯವಾಗಿರ್ಬೇಕು ಅಂತ. ಇರ್ಮಿಯ ನೋಡೋಣ. ಇರ್ಮಿಯ ಏನ್ ಮಾಡ್ತಿದ್ದಾನ? ತಾಯಿ ಗರ್ಭದಲ್ಲಿ ನೋಡಿ, ಇರ್ಮಿಯ ಒಂದನೇ ಅಧ್ಯಾಯ ಐದನೇ ವಚನ, ನಾನು ನಿನ್ನ ತಾಯಿ ಗರ್ಭದಲ್ಲಿ ರೂಪಿಸಿದ್ದೇನೆ, ಉದರದಲ್ಲಿ ಬರೋಕ್ಕಿಂತ ಮುಂಚೆನೆ ನಿನ್ನನ್ನು ತಿಳಿದಿದ್ದೇನೆ. ಉದರಕ್ಕೆ ಬರೋಕ್ಕಿಂತ ಮುಂಚೆನೆ ನಾನು ತಿಳಿದಿದ್ದೇನೆ, ತಾಯಿ ಗರ್ಭದಲ್ಲಿ ನಾನು ರೂಪಿಸಿದ್ದೇನೆ. ನನ್ನ ಮಾತುಗಳು ನೀನು ಹೇಳಬೇಕು, ರಾಜರ ಹತ್ರ ಹೋಗಿ ಹೇಳಬೇಕು, ರಾಜರಿಗೆ ಹೇಳಬೇಕು. ನೀನು ಒಂದು ನಗೆ ಕಟ್ಟಿದರೆ ಕೆಳಗಡೆ ಮಣ್ಣು ತುಳಿತಾ ಇದ್ದಾನೆ, ಏನು ಹೇಳಕ್ಕಾಗಲ್ಲ. ನಿಜ ಹೇಳಿದ್ರೆ, ಸತ್ಯ ನುಡಿದ್ರೆ ಜೈಲ್ಗೆ ಹಾಕಿದ್ದಾರೆ, ಬಂಧಕಗಳಿಂದ ನೆಗೆ ಕಟ್ಟಿದ್ದಾರೆ. ಇರ್ಮಿಯ ಸಂತೋಷ ಇದ್ದಾನೆ, ಸಮಾಧಾನದಿಂದ ಇದ್ದಾನೆ, ಶಾಂತಿಯಿಂದ ಇದ್ದಾನೆ. ಈಗ ನಾವು ತಾಯಿ ಸಂತಸಿಸುವ ಪ್ರಕಾರ, ಯೆಶಾಯ ಗ್ರಂಥ ಅರವತ್ತಾರನೇ ಅಧ್ಯಾಯ ಹದಿಮೂರನೇ ವಚನ, ತಾಯಿ ಮಗನನ್ನು ಸಂತಸಿಸುವ ಪ್ರಕಾರ ನಾನು ನಿಮ್ಮನ್ನು ಸಂತಸಿಸುವೆನು. ಭೂಮಿ ಆಕಾಶವನ್ನು ಸೃಷ್ಟಿಸಿದ ಒಡೆಯನು ಕರ್ತನು ನುಡಿತಾ ಇದ್ದಾನೆ. ಭೂಮಿ ಆಕಾಶವು ಸೃಷ್ಟಿಸಿದ ಒಡೆಯನು ನುಡಿದ ತಾಯಿ ಸಂತಸಿಸುವ ಪ್ರಕಾರ. ಎಲ್ಲ ಸೇವಕರು ಕರ್ತನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದು ಏನು ಕಮ್ಮಿ ಮಾಡಿಲ್ಲ. ನೀವು ಯಾವುದು ಕಮ್ಮಿ ಆಗಲ್ಲ. ಯಾಕೆಂದ್ರೆ ನೀವು ಯಾರು ಕೊಟ್ಟಾಗಲೂ ಹೊಡೆದಾಡಬೇಡ್ರಿ. ಮಂದಿರಗಳು ಕಟ್ಟುವಲ್ಲಿ ಕಟ್ಟ್ರಿ, ಮಂದಿರಗಳು ನಿರ್ಮಿಸಲಿ, ಅದು ನಮಗೆ ಒಳ್ಳೆಯದೇ. ಪವಿತ್ರಾತ್ಮನ ಕೇಳಿರಿ. ಪವಿತ್ರಾತ್ಮ ನಿಮಗೆ ಏನು ಹೇಳ್ತಾನೆ ಅಂದ್ರೆ ಮಂದಿರಗಳು ಬೇಕು. ಅನ್ಯ ಜನರು ಏನು ಹೋಗ್ತಾ ಇದ್ದಾರೆ, ಒಂದು ಮಂದಿರವನ್ನು ತೋರಿಸು. ಪ್ರಾಚೀನ ಕಾಲದ ಮಂದಿರಗಳನ್ನು ತೋರಿಸ್ತಾ ಇದ್ದಾರೆ. ಏನು ಹೇಳಿದಾನೆ ಅಬ್ರಹಾಮ, ನೀನು ಹೋಗು, ನಿನ್ನ ಬಂಧುಗಳಿಂದ ಹೋಗು, ನಿನ್ನ ಮನೆಯಿಂದ ಹೋಗು, ಸೇವೆ ಮಾಡು, ಸುವಾರ್ತೆ ಹೇಳು, ಪ್ರಕಟಿಸು, ನಾನಂತೂ ಹೇಳು ಅಂತ ಅಂದ್ರೆ ಅಂದಿಗೂ ಇಂದಿಗೂ ಒಂದೇ. ಅಬ್ರಹಾಮ ನಂಬಿದನು, ಅದು ನೀತಿವಂತನೆಂದು ಎಣಿಸಲ್ಪಟ್ಟನು. ನೀತಿವಂತನೆಂದು ಎಣಿಸಲ್ಪಟ್ಟ ಅಬ್ರಹಾಮು ಅಂದಿಗೂ ಇಂದಿಗೂ ಒಂದೇ ಆಗಿದ್ದಾರೆ. ಕ್ರಿಸ್ತನು ನಮ್ಮನ್ನು ತನ್ನ ಸ್ವರಕ್ತವಿದ್ದು ತೊಳೆದಿದ್ದಾನೆ. ಅಂದಿಗೂ ಇಂದಿಗೂ ಒಂದೇ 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 ಒಂದೇ. ಇರ್ಮಿಯ ಹೇಳಿದ್ದಾನೆ, ಪೇತರು ಹೇಳಿದ್ದಾನೆ, ಯೇಸಪ್ಪ ಹೇಳಿದ್ದಾನೆ, ನಾವು ನಂಬದಿದ್ರೆ ನಂಬದ್ರೆ ನಂಬಿದ್ರೆ ನಿನಗೆ ಮೋಕ್ಷ. ಸುವಾರ್ತೆ ಹೇಳಿದ್ದು ನಂಬಿದ್ರೆ ನಿನಗೆ ಮೋಕ್ಷ ಸಿಗುತ್ತೆ, ನಿತ್ಯ ಜೀವಕ್ಕೆ ಹೋಗ್ತೀಯ, ಪರಲೋಕ ದ್ವಾರಗಳು ಮುಚ್ಚಲ್ಪಡುವೆ. ಯೇಸು ಕರ್ತನಲ್ಲಿ ಅಷ್ಟು ಶಕ್ತಿ ಇದೆ, ಯೇಸು ನಾಮದಲ್ಲಿ ಅಷ್ಟು ಶಕ್ತಿ ಇದೆ, ಯೇಸು ನಾಮದಲ್ಲಿ ಕೃಪೆ ಇದೆ, ಯೇಸು ನಾಮದಲ್ಲಿ ಮಂದಿರಗಳನ್ನು ನಿರ್ಮಿಸಲಿ, ಸಂಸ್ಥೆಗಳನ್ನು ನಿರ್ಮಿಸ್ತಾ ಇದ್ರೆ ನಿರ್ಮಿಸಲಿ. ಅದು ನಮ್ಮ ಭಾವಿ ತರಕ್ಕೆ ಶುಭವಾಗುತ್ತೆ, ಶಾಂತಿಯಾಗುತ್ತೆ, ಕೃಪೆ ಸಿಗುತ್ತೆ. ಎಲ್ಲರಿಗೂ ಶಾಂತಿ ಶಾಂತಿ ಕೊಟ್ಟಿದ್ದಾನೆ. ತಾಯಿ ಮಗನನ್ನು ಸಂತಸಿಸುವ ಪ್ರಕಾರ ನಿಮ್ಮನ್ನು ಸಂತಸಿಸುತ್ತೇನೆ ಅಂತ ಹೇಳಿದ್ದಾನೆ ದೇವರು. ಮಾಡಲಿ, ಅವ್ರ ಕೆಲಸ ಮಾಡಲಿ, ಮಾಡಿ. ಪ್ರಾರ್ಥನೆ ಮಾಡ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕರ್ತನೆ ನಿಮಗೆ ಸ್ತೋತ್ರ. ಶಾಂತಿ ಕೊಟ್ಟಿದೀಯಪ್ಪ ಅಬ್ರಹಾಮನನ್ನು, ಪೇತರನ್ನು, ಯೆರೆಮೀಯನನ್ನು. ಅಪ್ಪ, ತಾಯಿ ಸಂತಸಿಸುವ ಪ್ರಕಾರ ನಮ್ಮನ್ನು ಸಂತಸಿದ್ಯಾ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕರ್ತನೆಯ ಸ್ತೋತ್ರ, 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 ಸ್ತೋತ್ರ. ಮಂದಿರಗಳನ್ನು ಕಟ್ಟಿಸಬೇಕು, ಸಭೆಗಳು ಬೆಳೆಯಬೇಕು, ಮಂದಿರಗಳು ಬೆಳೆಯಬೇಕು, ಸಂಸ್ಥೆಗಳು ಬೆಳೆಯಬೇಕು. ತಂದೆಯ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ ನಿಮಗೆ ಸ್ತೋತ್ರ, ಕರ್ತನೆಯ ಸ್ತೋತ್ರ. ಘನತೆಯ ಮಹಿಮೆ ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇಲೆ.